ನಮಸ್ತೆ. ಇವತ್ತು ನಾನು ಒಂದು ಮೂರು ನಿಂಬೆಹಣ್ಣು ಹಿಂಡಿದ್ದೆ ಚಿತ್ರಾನ್ನಕ್ಕೂ ಅಂತ. ಅದನ್ನು ಸಿಪ್ಪೆಗಳು ಬಿಸಾಕೋಕ್ಕೆ ಇಷ್ಟ ಆಗಿಲ್ಲ. ಅದರಲ್ಲಿ ಬಿಸಿ ಉಪ್ಪಿನಕಾಯಿ ಯಾವ ಥರ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಥರ ಸಿಪ್ಪೆ ಬಿಸಾಕೋ ಬದಲು ಉಪ್ಪಿನಕಾಯಿ ಕೂಡ ಮಾಡ್ಕೋಬೋದು. ಒಂದು ವಾರ ಬರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಒಂದು ವಾರ ಹತ್ತು ದಿನ ಇರುತ್ತೆ, ಚೆನ್ನಾಗಿರುತ್ತೆ. ನಮಗೆ ಮಾಡಿದ್ದು ಎರಡನೇ ದಿನದಿಂದನೇ ತಿನ್ಬೋದು, ಆ ಥರ ಆಗುತ್ತೆ. ಇವಾಗ ನಾನು ಸಣ್ಣ ಪೀಸ್ ಕಟ್ ಮಾಡ್ತಾಯಿದ್ದೀನಿ, ದಪ್ಪ ಹೋಳು ಇದಾಗಲ್ಲ ಅಂತ. ನೋಡಿ, ಇಷ್ಟು ಪೀಸ್ ಆಯಿತು. ನಿಂಬೆಹಣ್ಣು ಚೆನ್ನಾಗಿತ್ತು, ಅದರಿಂದ ಸಿಪ್ಪೆನೂ ತುಂಬ ಚೆನ್ನಾಗಿತ್ತು. ಬಿಸಾಕಕ್ಕೆ ಮನಸ್ಸು ಬರಲಿಲ್ಲ. ಅಲ್ಲ, ಬಿಸಾಕೋದು ಇಲ್ಲ ಬಿಡಿ, ನಾನು ಗಿಡಕ್ಕೆ ಹಾಕ್ತೀನಿ. ಆದರೆ ಇದು ಉಪ್ಪಿನಕಾಯಿ ಥರನೂ ಮಾಡಿ ನೋಡ್ಸೋಣ ಅಂತ ನೋಡ್ತೀನಿ. ಬಿಸಿ ಉಪ್ಪಿನಕಾಯಿ ಇದು. ಇವಾಗ ನೋಡಿ, ಆ ಉಪ್ಪು ಇದು ಆ ಓ ತ ಇದಕ್ಕೆ ಹುಳಿ ಅಂಶ ಏನೂ ಬೇಡ, ಆ ನಿಂಬೆಹಣ್ಣಲ್ಲಿ ಸಿಪ್ಪೆಯಲ್ಲಿ ಇರೋದೇ ಸಾಕು. ಇವಾಗ ಒಂಚೂರು ಖಾರದ ಪುಡಿ, ಅದಕ್ಕೆ ತಕ್ಕನಾಗಿ ಖಾರದ ಪುಡಿ ಹಾಕಿ, ಅವು ಎಷ್ಟು ಹೋಳಿದಾವೆ ನೋಡ್ಕೊಂಡು ನಿಮಗೆ ಖಾರಕ್ಕೆ ಎಷ್ಟು ನಿಮ್ಮ ರುಚಿಗೆ ಅನುಸಾರವಾಗಿ ಉಪ್ಪು ಖಾರ ಹಾಕಬೇಕು. ಸ್ವಲ್ಪ ಅರಶಿನ ಹಾಕಬೇಕು, ಆಮೇಲೆ ಸ್ವಲ್ಪ ಬೆಲ್ಲ ಇಷ್ಟು ಹಾಕಿ. ಉಪ್ಪು ಉಪ್ಪಿನಕಾಯಿ ಅಂದರೆ ಸ್ವಲ್ಪ ಉಪ್ಪು ಜಾಸ್ತಿನೇ ಹಿಡಿಯುತ್ತೆ, ಅದಕ್ಕೆ ನೀವು ಜಾಸ್ತಿ ಅನ್ಕೋಬೋದು. ಆದರೆ ಅದು ಬೆಂದು ಎಲ್ಲ ಇದ್ದಾಗ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಖಾರಕ್ಕಿನ್ನ ಸೂಪ್. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕ್ಕೋಬೋದು ನೀವು. ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಖಾರ, ಉಪ್ಪು, ಅರಶಿನ, ಸಕ್ಕರೆ ಎಲ್ಲ ಕಲ್ತ್ಕೋಬೇಕು. ಈ ಥರ ಎಲ್ಲ ಕಲಸ್ರಿ. ನೀವು ತಟ್ಟೆಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಸ್ವಲ್ಪ ಅಂತ. ಅದು ಒಂದು ವಾರ ಆಗುತ್ತೆ. ನಮ್ಮನೇಲಿ ಉಪ್ಪಿನಕಾಯಿ ಒಂದಿಬ್ಬರೇ ತಿನ್ನೋದು, ನಾವು ಜಾಸ್ತಿ ತಿನ್ನಲ್ವಲ್ಲ. ಅದಕ್ಕೆ ಅದನ್ನು ಹಾಗೆ ಮಾಡ್ತಾಯಿದ್ನಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದು ವಿಡಿಯೋ ನೋಡ್ತಿದ್ರೆ the subscribe ಮಾಡ್ಕೊಂಡು ನೋಡಿ. ನೋಡಿ, ಕಲಿಸ್ತಿದ್ದಂಗೆ ಸ್ವಲ್ಪ ನೀರಿನಂಶ ಬಿಟ್ಕಂತು ಉಪ್ಪು ಸಕ್ಕರೆ ಕಲ್ತ ತಕ್ಷಣ. ಇಲ್ಲಿ ಅದಕ್ಕೆ ತಕ್ಕನಷ್ಟೇ ಒಂದು ಚಿಕ್ಕದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂಚೂರು ಎಣ್ಣೆ ಹಾಕ್ತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಚಿಕ್ಕದಾದರೆ ಈ ಉಪ್ಪಿನಕಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಬೇಗ ಕೆಡಲ್ಲ, ಇಲ್ಲಾಂದರೆ ಕೆಡುತ್ತೆ. ಉಪ್ಪು ಎಣ್ಣೆ ಜಾಸ್ತಿ ಇರಬೇಕು. ಇವಾಗ ಬರೀ ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕಲ್ಲ ನಾವು ಉಪ್ಪಿನಕಾಯಿ, ಜೀರಿಗೆ ಹಾಕಲ್ಲ, ಅರಶಿನ ಇದು ಕರಿಬೇವನ್ನು ಹಾಕಲ್ಲ, ಬರೀ ಸಾಸಿವೆ ಹಾಕ್ಬಿಟ್ಟು ಆಮೇಲೆ ಇಂಗು. ಬೇಕಾದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ. ಅದು ಮೆಣಸಿನ್ಕಾಯಿದು ಖಾರ ಎಲ್ಲ ಹುಳಿಗೆ ಕಲ್ತ್ಬಿಟ್ಟು ತಿನ್ನೋಕೆ ಅದೊಂಥರ ಟೇಸ್ಟ್ ಇರು ಚೆನ್ನಾಗಿರುತ್ತೆ. ಇವಾಗ ಸಾಸಿವೆ ಸಿಡಿತು ನೋಡಿ. ಸಾಸಿವೆ ಸಿಡಿದ ಮೇಲೆ ಹಿಂಗಂತೂ ಮೈನ್ ಹಾಕಬೇಕು. ಇವಾಗ ಹಿಂಗೆ ಹಾಕಿದ್ದೀನಿ. ಹಿಂಗೆ ಹಾಕಾದ್ಮೇಲೆ ಇಳಿಸ್ಬಿಡ್ಬೇಕು. ಸಾರಿ, ಇಳಿಸ್ಬಾರ್ದು ಇದು, ಯಾಕೆಂದರೆ ಉಪ್ಪಿನಕಾಯಿಗೆ ನಾವು ಎಣ್ಣೆ ತಣ್ಣಗೆ ಮಾಡಿ ಹಾಕ್ತೀವಲ್ವ, ಇದಕ್ಕೆ ಹಂಗಿಲ್ಲ. ಬಿಸಿ ಉಪ್ಪಿನಕಾಯಿ ಅನ್ನೋದು ಅದಕ್ಕೇ. ಇವಾಗ ಅದಕ್ಕೆ ಹೋಳು ಹಾಕ್ತಾಯಿದ್ದೀನಿ ನಾನು. ಹೋಳು ಹಾಕ್ಬಿಟ್ಟು ಸ್ವಲ್ಪ ತಟ್ಟೆನೂ ತೊಳೆದು ನೀರು ಹಾಕಿ ನೀರಲ್ಲಿ ಬೇಯಬೇಕು. ಸಿಪ್ಪೆ ಸ್ವಲ್ಪ ದಪ್ಪ ಇರುತ್ತಲ್ಲ ನಿಂಬೆಹಣ್ಣಿಂದು, ಅದರಿಂದ ಬೇಯಬೇಕು. ಇದೇ ಇದೇ ಥರ ಮಾವಿನಕಾಯ್ದು ಕೂಡ ಮಾಡ್ಬೋದು ನೀವು. ಮಾವಿನಕಾಯಿ ಸಣ್ಣ ಸಣ್ಣದಾಗಿ ಒಂದೋ ಎರಡೋ ಸಿಕ್ಕಾಗ ಬಿಸಿ ಉಪ್ಪಿನಕಾಯಿ ಈ ಥರ ಅದಕ್ಕೂ ಮಾಡ್ಬೋದು. ಅದಕ್ಕೆ ಅಂದರೆ ಬೆಲ್ಲ ಸಕ್ಕರೆ ಏನೂ ಹಾಕಲ್ಲ.
ಇದಕ್ಕೆ ನಾವು ನಿಂಬೆಹಣ್ಣಿಗೆ ಮಾತ್ರ ನಿಂಬೆಹಣ್ಣಿಗೆ ಮಾತ್ರ ಒಂಚೂರು ಮಾಮೂಲಿ ನಿಂಬೆಕಾಯಿ ಉಪ್ಪಿನಕಾಯಿ ಹಾಕಿದ್ರು ಸ್ವಲ್ಪ ಶುಗರನ್ನು ಇಲ್ಲ ಬೆಲ್ಲನ ಹಾಕ್ತೀವಿ. ಇವಾಗ ನೋಡಿ, ಆ ತಟ್ಟೆ ತೊಳೆದ್ಬಿಟ್ಟು ಅದಕ್ಕೆ ಹಾಕಿದ್ದೀನಿ. ಅದಕ್ಕೆ ಇನ್ನೂ ಒಂಚೂರು ನೀರು ಹಿಡಿಯುತ್ತೆ, ನೋಡಬೇಕು, ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು, ಸೀಸ್ಬಾರ್ದು ಅದನ್ನು. ನೋಡ್ತಾ ಇರಬೇಕು, ಬೇಗನೆ ನೀರು ಎಳ್ಕೊಂಬಿಡುತ್ತೆ ಸಿಪ್ಪೆ. ಅದರಿಂದ ನೋಡಿ ಬೇಯಿಸ್ಕೊಂಡು ಇಟ್ಕೊಂಡ್ರೆ ಒಂದು ವಾರ ತಿನ್ಬೋದು. ಅದು ತಿರ್ಗಾ ಎರಡು ದಿನ ಆದಮೇಲೂ ನಾನು ಇದರಲ್ಲಿ ಬಡ್ಸೋದು ತೋರಿಸಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಥರ ಬಿಸಾಕ ಸಿಪ್ಪೆಯಿಂದನೂ ತಿನ್ನೋಕ್ಕೂ ಮಾಡ್ಕೋಬೋದು ಅನ್ನೋದಕ್ಕೆ ತಕ್ಷಣಕ್ಕೆ ಉಪ್ಪಿನಕಾಯಿ ಮಾಡೋದು. ಮಾಮೂಲಿ ಮದುವೆ ಮನೆಗಳಾಗ ನೀವು ಮಾವಿನಕಾಯಿದು ಮಾತ್ರ ಮಾಡಿರೋದು ನೋಡಿರ್ತೀರ. ನಿಂಬೆಕಾಯ್ದಾದರೆ ಎರಡು ದಿನ ಇರಬೇಕಲ್ವ, ಅದರಿಂದ ಅದನ್ನೆಲ್ಲ ಮಾಡೋಕ್ಕೋಗಲ್ಲ ಯಾರು. ಮನೇಲಾದರೆ ಈ ಥರ ಮಾಡ್ಕೊಂಡು ತಿನ್ಕೋಬೋದಲ್ವ. ನೋಡಿ, ಇದು ಹುಳಿ ಅಷ್ಟೇ ಸಾಕಾಗುತ್ತೆ, ತುಂಬ ಹುಳಿ ಇರಲ್ಲ. ಆ ಸಿಪ್ಪೆಲಿ ಎಷ್ಟು ಹುಳಿ ಇರುತ್ತೋ ಅಷ್ಟು ಸಿಗುತ್ತೆ ನಮಗೆ, ಸಾಕು. ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಎರಡು ದಿನದ್ದಾದಮೇಲೆ ಎಷ್ಟು ಗಟ್ಟಿಯಾಗಿದೆ ಅಂತ, ಚೆನ್ನಾಗಿ ಮೆತ್ತಗೂ ಆಗಿದೆ ಹೋಳು. ಇವ ಅದು ನಾನು ಒಂದು ಚಿಕ್ಕದು ಗ್ಲಾಸಿದ್ದು ಪ್ಲಾಸ್ಟಿಕ್ದು ಏರ್ ಟೈಟು ಗ್ಲಾಸ್ಗೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ಉಪ್ಪಿನಕಾಯಿ ಆ ಥರ ಇದೆಯಾ ನೋಡಿ, ಅನ್ನ ಸಾರು ಬಳಸ್ಬಿಟ್ಟು ಅದು ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.